ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ ಸಮಾಜಶಾಸ್ತ್ರ ಕೋರ್ಸ್ 5ರಲ್ಲಿ ಸಾಮಾಜಿಕ ಚಿಂತನೆಯ ಆಚಾರ್ಯರಲ್ಲಿ ಓದಲೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿತಾ ಹೋಗುವ. ಈಗಾಗಲೇ ನಾನು ಅದರಲ್ಲಿ ಮುಖ್ಯವಾದ ಪ್ರಶ್ನೆಗಳ ಗುರುತನ್ನು ಹಾಕ್ಕೊಳ್ಳಿಕ್ಕೆ ನಿಮಗೆಲ್ಲರಿಗೂ ಕೂಡ ಹೇಳಿದ್ದೆ. ಹಾಗೆ ಅದರ ವಿಡಿಯೋ ಕೂಡ ಇದೆ, ಅದನ್ನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ, ಅದನ್ನು ಕೂಡ ನೋಡ್ಕೊಳ್ಳಿ. ಇವತ್ತು ನಾವು ಘಟಕ 1ರಿಂದ ಯಾವುದೆಲ್ಲ ಓದ್ಕೊಳ್ಬೇಕಾಗಿರುವಂಥದ್ದು, ಯಾವುದು 5 ಅಂಕಕ್ಕೆ ಪ್ರಶ್ನೆಗಳು ಬಂದಿದೆ, ಯಾವುದು 10 ಅಂಕಕ್ಕೆ ಪ್ರಶ್ನೆಗಳು ಬಂದಿದೆ, ಹಾಗೆಯೇ 15 ಅಂಕಕ್ಕೆ ಯಾವೆಲ್ಲ ಪ್ರಶ್ನೆಗಳು ಬಂದಿದೆ ಅಂತ ನೋಡ್ತಾ ಹೋಗುವ. ಅದನ್ನು ಕೂಡ ನೀವು ಗುರುತನ್ನು ಹಾಕ್ಕೊಳ್ಳಿ. ನೀವು ಈಗಾಗಲೇ ಓದಲಿಕ್ಕೆ ಆರಂಭ ಮಾಡಿದರೆ ಆ 15 ಅಂಕದ್ದು ಮೊದಲಿಗೆ ಓದ್ಕೊಂಡು ನಂತರ ಉಳಿದಿರುವಂತಹ ಚಿಕ್ಕ ಚಿಕ್ಕ ಪ್ರಶ್ನೆಗಳನ್ನೆಲ್ಲ ಕೂಡ ಓದ್ಕೊಳ್ಳಿ. ಯಾಕಂದರೆ ಮೊದಲಿಗೆ ಆ 15 ಅಂಕದ್ದು ಮುಖ್ಯವಾಗಿ ನೀವು ಓದ್ಕೊಳ್ಳೇಬೇಕಾಗಿರುವಂಥದ್ದು. ಅದಾದ ನಂತರ 10 ಅಂಕದ್ದು, 5 ಅಂಕದ್ದು ಯಾವುದಿದೆ ಅದನ್ನೆಲ್ಲ ನೋಡ್ಕೊಳ್ಳಿ. ಅಥವಾ ನೀವು ಆರಂಭದಿಂದಲೇ ನೋಡ್ತಾ ಹೋಗ್ತಾ ಇದ್ದೀರಿ ಅಂತಾದರೆ ಅದರಲ್ಲಿ ಬಂದಿರುವಂಥ 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆಗಳನ್ನು ಕೂಡ ಜೊತೆಗೆ ನೋಡ್ತಾ ನೋಡ್ತಾ ಕಲಿತಾ ಹೋಗ್ಬೋದು. ಮೊದಲಿಗೆ ಬ್ಲಾಕ್ 1ರಲ್ಲಿ ಘಟಕ 1ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಸಾಮಾಜಿಕ ಚಿಂತನೆಯ ಮಾರ್ಗಗಳು. ಸಮಾಜಶಾಸ್ತ್ರ ಮತ್ತು ಸಾಮಾಜಿಕ ಚಿಂತನೆ, ಸಾಮಾಜಿಕ ಚಿಂತನೆಯ ಬೆಳವಣಿಗೆ, ಇದೆರಡು ಕೂಡ 15 ಅಂಕಕ್ಕೆ, 5 ಅಂಕಕ್ಕೆಲ್ಲ ಬಂದಿರುವಂತಹ ಪ್ರಶ್ನೆಗಳಿದೆ. ಮೊದಲನೆಯದಾಗಿ ಸಾಮಾಜಿಕ ಚಿಂತನೆಯ ಅರ್ಥವನ್ನು ನೀವು ತಿಳ್ಕೊಳ್ಬೇಕು. ಸಾಮಾಜಿಕ ಚಿಂತನೆಯ ಅರ್ಥವನ್ನು ಸರಿಯಾಗಿ ತಿಳ್ಕೊಂಡ ನಂತರ ಸಾಮಾಜಿಕ ಚಿಂತನೆಯ ಲಕ್ಷಣಕ್ಕೆ ಗುಣಲಕ್ಷಣಗಳಿದೆ. ಸಾಮಾಜಿಕ ಚಿಂತನೆಯಲ್ಲಿ ಬೇರೆ ಬೇರೆ ರೀತಿಯ ಗುಣಲಕ್ಷಣಗಳನ್ನು ಕಾಣ್ಬೋದು, ಅದನ್ನು ನೀವು ಓದ್ಕೊಳ್ಬೇಕು. ಅದು 5 ಅಂಕಕ್ಕೆ ಕೇಳಿದ್ದಾರೆ, ಸಾಮಾಜಿಕ ಚಿಂತನೆಯ ಗುಣಲಕ್ಷಣಗಳನ್ನು ತಿಳಿಸಿ ಅಂತ. ಅವರು ತುಂಬ ದೊಡ್ಡ ದೊಡ್ಡ ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಚಿಕ್ಕದಾಗಿ ಒಂದು ಪಾಯಿಂಟ್ಸ್ ಆಗಿ ತಗೊಳ್ಳುವ. ನಾನಿಲ್ಲಿ ಮಾಡಿರುವಂತಹ ಪಾಯಿಂಟ್ಸ್ಗಳು ಸಾಮಾಜಿಕ ಚಿಂತನೆಯ ಗುಣಲಕ್ಷಣಗಳಲ್ಲಿ ಸಾಮಾಜಿಕ ಚಿಂತನೆಯು ನಿರಂತರ ಹಾಗೂ ಒಟ್ಟುಗೂಡಿದ ಸ್ವಭಾವವನ್ನು ಹೊಂದಿದೆ. ಸಾಮಾಜಿಕ ಚಿಂತನೆಯು ಸದಾ ಮಾನವ ಜನಾಂಗಕ್ಕೆ ಒಳಿತನ್ನೇ ಉಂಟು ಮಾಡುವುದಿಲ್ಲ. ಸಾಮಾಜಿಕ ಚಿಂತನೆಯು ಅಮೂರ್ತವಾದ ರೂಪವಿಲ್ಲದ ಸ್ವಭಾವದಿಂದ ಕೂಡಿದೆ. ಸಾಮಾಜಿಕ ಚಿಂತನೆಯು ವೈಜ್ಞಾನಿಕವಾಗಿಲ್ಲದಿರುವುದೇ ಅದರ ಸ್ವಭಾವ. ಸಾಮಾಜಿಕ ಚಿಂತನೆಯು ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾಗಿರುತ್ತದೆ. ಸಾಮಾಜಿಕ ಚಿಂತನೆಯು ಯಾವುದೇ ಪುಸ್ತಕಕ್ಕೆ ಅಥವಾ ಸಾಹಿತ್ಯಕ್ಕೆ ಒಳಪಟ್ಟಿರುವುದಿಲ್ಲ. ಸಾಮಾಜಿಕ ಚಿಂತನೆಗಳು ಸಾಮಾಜಿಕ ಸಂಸ್ಥೆಯನ್ನೊಳಗೊಂಡಿದೆ. ಸಾಮಾಜಿಕ ಚಿಂತನೆಗಳು ವಿವಿಧ ಸಮುದಾಯಗಳ ಕೊಡುಗೆಗಳಿಂದ ಬಂದಿರುವುದೇ ಆಗಿದೆ. ಸಮಾಜದಲ್ಲಿ ಕಠಿಣ ಸನ್ನಿವೇಶವಿದ್ದಾಗ ಸಾಮಾಜಿಕ ಚಿಂತನೆಗಳು ಉಗಮವಾಗಲು ಕಾರಣವಾಗಿದೆ. ಈ ರೀತಿಯಾಗಿ ಚಿಕ್ಕದಾಗಿ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದ್ಕೊಳ್ಳಿ. ಆ ರೀತಿಯಾಗಿ ಮಾಡಿಕೊಂಡು ಓದ್ಕೊಂಡ್ರೆ ನಿಮಗೆ ಓದಲಿಕ್ಕೂ ಕೂಡ ಸಹಾಯ ಆಗ್ತದೆ, ಓದಿದ್ದು ನೆನಪಲ್ಲಿ ಇಡಲಿಕ್ಕೂ ಕೂಡ ಸಹಾಯ ಆಗ್ತದೆ. ಇದಿಷ್ಟು ಸಾಮಾಜಿಕ ಚಿಂತನೆಯ ಲಕ್ಷಣಗಳಾಯಿತು. ಅದು 5 ಅಂಕಕ್ಕೆ ಓದ್ಕೊಳ್ಳಿ. ಇದಾದ ನಂತರ ಮಾನವನ ಚಿಂತನೆಯ 5 ಮಾರ್ಗಗಳು. ಮಾನವನ ಚಿಂತನೆಯ 5 ಮಾರ್ಗಗಳು ಕೂಡ 5 ಅಂಕಕ್ಕೆ ಕೇಳುವಂಥದ್ದು. ಯಾವುದೆಲ್ಲ ಚಿಂತನೆ ಇದೆ, ಮಾನವನ ಚಿಂತನೆಗಳು ಯಾವುದೆಲ್ಲ? ಒಂದು ಧಾರ್ಮಿಕ ವಿಷಯಕ್ಕೆ ಸಂಬಂಧಪಟ್ಟ ಚಿಂತನೆ, ದಾರ್ಶನಿಕ ಚಿಂತನೆ, ಮನಃಶಾಸ್ತ್ರೀಯ ಚಿಂತನೆ, ಭೌತಿಕ ಚಿಂತನೆ, ಸಾಮಾಜಿಕ ಚಿಂತನೆ. ಇದೆಲ್ಲ ಕೂಡ ನಮ್ಮ ಸಮಾಜದಲ್ಲಿ ಆಗುವಂಥ ವಿಚಾರಗಳ ಬಗ್ಗೆ ಹೇಳೋದ್ರಿಂದ ಇದೆಲ್ಲವೂ ನಮ್ಮ ಸಮಾಜದ ಜನರಲ್ಲಿರುವಂಥ ಒಂದು ಚಿಂತನೆಗಳು. ಇನ್ನು ಬರುವಂಥದ್ದು ಸಮಾಜಶಾಸ್ತ್ರ ಮತ್ತು ಸಾಮಾಜಿಕ ಚಿಂತನೆಯ ನಡುವಿನ ಸಂಬಂಧಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇದು 10 ಅಂಕಕ್ಕೆ ಹಾಗೆ 15 ಅಂಕಕ್ಕೆ ಇರುವಂತಹ ಪ್ರಶ್ನೆ. ಸಮಾಜಶಾಸ್ತ್ರ ಮತ್ತು ಸಾಮಾಜಿಕ ಚಿಂತನೆಯ ಸಂಬಂಧ ಅಥವಾ ಅವರ ನಡುವಿನ ಒಂದು ವ್ಯತ್ಯಾಸ, ಸಂಬಂಧ ಏನು ಬೇಕಾದರೂ ಹೇಳ್ಬೋದು. ಒಂದು ಅದರಲ್ಲಿ ಪಾಯಿಂಟ್ಸ್ಗಳಿದೆ ನೋಡಿ, ಅಂತರ್ದೃಷ್ಟಿ ಇರ್ಬೋದು. ಒಟ್ಟು 4 ಪಾಯಿಂಟ್ಸ್ಗಳಿದೆ. ಆ 4 ಪಾಯಿಂಟ್ಸ್ಗಳನ್ನು ಓದ್ಕೊಳ್ಳಿ. ಇನ್ನು ಸಾಮಾಜಿಕ ಚಿಂತನೆಯ ಬೆಳವಣಿಗೆ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಸಾಮಾಜಿಕ ಚಿಂತನೆಯ ಬೆಳವಣಿಗೆ 15 ಅಂಕದ ಪ್ರಶ್ನೆ. ಇದರಲ್ಲಿ ಕೂಡ ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಜಾನಪದ ಹಂತ, ಸಾಮಾಜಿಕ ದಾರ್ಶನಿಕ ಹಂತ, ಇದೆಲ್ಲವೂ ಕೂಡ ಓದ್ಕೊಳ್ಬೇಕು. ಅದರ ಜೊತೆಗೆ ಸಾಮಾಜಿಕ ಚಿಂತನೆಯ ಪ್ರಾಮುಖ್ಯತೆ ತುಂಬಾ ಮುಖ್ಯವಾಗಿರುವಂಥದ್ದು. ಸಾಮಾಜಿಕ ಚಿಂತನೆಯ ಪ್ರಾಮುಖ್ಯತೆ ಇದರಲ್ಲೂ ಕೂಡ ಪಾಯಿಂಟ್ಸ್ಗಳಿದೆ. ಅದನ್ನು ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಘಟಕ 1 ತುಂಬಾ ಇಂಪಾರ್ಟೆಂಟ್ನ ಪ್ರಶ್ನೆಗಳಿದೆ. ನೀವು ಘಟಕ 1ರಲ್ಲಿ ತುಂಬಾ 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, 15 ಅಂಕದ ಪ್ರಶ್ನೆಗಳಿರೋದ್ರಿಂದ ಘಟಕ 1ನ್ನು ಸ್ಕಿಪ್ ಮಾಡಬೇಡಿ. ಘಟಕ 1ರಲ್ಲಿರುವಂತಹ ಎಲ್ಲ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಇನ್ನು ಸಮಾಜದ ಪರಿಕಲ್ಪನೆಯ ಬಗ್ಗೆ ಪ್ಲೇಟೋ ಅವರು ಏನು ಹೇಳಿದ್ದಾರೆ ಅಂತ 5 ಅಂಕಕ್ಕೆ ಕೇಳಿದ್ದಾರೆ. ಅದನ್ನು ಸ್ವಲ್ಪ ಅವರು ಯಾವ ವಿಚಾರದ ಬಗ್ಗೆ ಹೇಳಿದ್ದಾರೆ, ಯಾವ ಸಿದ್ಧಾಂತದ ಬಗ್ಗೆ ನೀವು ಸ್ವಲ್ಪ ನಿಮಗೆ ಗೊತ್ತಿದ್ದರೆ ಅದನ್ನೆಲ್ಲ ಕೂಡ ಬರಿತಾ ಹೋಗ್ಲಿಕ್ಕಾಗ್ತದೆ. ಸಮಾಜದ ಪರಿಕಲ್ಪನೆಯ ಬಗ್ಗೆ ಪ್ಲೇಟೋ ಅವರು ಏನು ಹೇಳಿದ್ದಾರೆ, ಅವರು ವರ್ಗಗಳು ಮತ್ತು ಪೋಷಕರ ಬಗ್ಗೆ ಹೇಳಿದ್ದಾರೆ, ಆಳುವ ಮತ್ತು ಪೋಷಕ ವರ್ಗದ ಬಗ್ಗೆ ಹೇಳಿದ್ದಾರೆ, ಸೈನಿಕರು, ಸಾಮಾನ್ಯ ಜನರು, ಮಕ್ಕಳು ಅನ್ನು ಸಾಕುವುದು, ಇದೆಲ್ಲ ಕೂಡ ವಿಚಾರದ ಬಗ್ಗೆ ಅವರು ಹೇಳುವುದರಿಂದ ಅದನ್ನು ಕೂಡ ಓದ್ಕೊಳ್ಳಿ. ಅದು ಅವರು ಯಾವ ವಿಚಾರವನ್ನು ಹೇಳಿದ್ದಾರೆ ಅಂತ ನಮಗೆ ಗೊತ್ತಿರಬೇಕು. ಇನ್ನು ಅರಿಸ್ಟಾಟಲ್ ಅವರು ಯಾವುದರ ಬಗ್ಗೆ ಹೇಳಿದ್ದಾರೆ, ಅವರು ಆಸ್ತಿಯ ಬಗ್ಗೆ, ಕುಟುಂಬದ ಬಗ್ಗೆ, ವಿವಾಹದ ಬಗ್ಗೆ, ಸಾಮಾಜಿಕ ನಿಯಂತ್ರಣ, ಈ ರೀತಿಯಾಗಿ ಅವರು ಹೇಳಿರುವುದನ್ನು ಅದನ್ನು ಕೂಡ ಓದ್ಕೊಳ್ಬೇಕು. ಸಮಾಜಶಾಸ್ತ್ರಜ್ಞರು ಹೇಳುವಂಥ ಒಂದು ಪರಿಕಲ್ಪನೆಗಳು. ಬೌದ್ಧಿಕ ಹಿನ್ನೆಲೆ, ಥಾಮಸ್ ಹಬ್ಸ್ ಅವರ ಭೌತಿಕ ಹಿನ್ನೆಲೆ ಕೂಡ 5 ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ. ಇಲ್ಲಿ ಪಾಯಿಂಟ್ಸ್ಗಳಂತ ಇಲ್ಲ, ನಾವು ಸ್ವಲ್ಪ ಓದ್ಕೊಂಡು ಅವರ ಒಂದು ಹಿನ್ನೆಲೆಯನ್ನು, ಥಾಮಸ್ ಹಬ್ಸ್ರವರು ಯಾವ ರೀತಿಯಾಗಿ ಶಿಕ್ಷಣವನ್ನು ಪಡೆದರು, ಅವರು ಎಲ್ಲಿದ್ದರು, ಅವರು ಯಾವ ರೀತಿಯ ಜೀವನವನ್ನು ಮಾಡಿದ್ದಾರೆ ಎನ್ನುವಂಥದ್ದನ್ನೆಲ್ಲ ನಾವು ಅದನ್ನು ಓದ್ತಾ ಓದ್ತಾ ಪಾಯಿಂಟ್ಸನ್ನು ಮಾಡಿಕೊಳ್ಬೇಕು. ಪುಟ ಸಂಖ್ಯೆ 43ರಲ್ಲಿದೆ ನೋಡಿ, ಥಾಮಸ್ ಹಬ್ಸರವರ ಭೌತಿಕ ಹಿನ್ನೆಲೆ 5 ಅಂಕಕ್ಕೆ ಕೇಳಿದ್ದಾರೆ.
ಇದಾದ ನಂತರ ಜಾನ್ ಲಾಕ್ರವರ ರಾಜ್ಯದ ಸ್ವಭಾವ 5 ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ. ಜಾನ್ ಲಾಕ್ರವರ ರಾಜ್ಯದ ಸ್ವಭಾವದಲ್ಲಿ ಏನೆಲ್ಲ ವಿಚಾರಗಳಿದೆ ಎನ್ನುವಂಥದ್ದನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡು ಮುಖ್ಯ ಮುಖ್ಯ ಪಾಯಿಂಟ್ಸ್ಗಳನ್ನಷ್ಟೇ ವಿವರಿಸ್ತಾ ಹೋದರೆ ಆಯಿತು. ಸ್ವಾಭಾವಿಕ ಹಕ್ಕುಗಳ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಎನ್ನುವಂಥದ್ದು. ಈ ರೀತಿಯಾಗಿ 5 ಅಂಕದ ಪ್ರಶ್ನೆಗಳಿಗೆ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಅವರ ಬಗ್ಗೆ ಅರ್ಥ. ಈಗ ಯಾವುದೇ ಒಂದು ಪ್ರಶ್ನೆಯನ್ನು ಅವರು 5 ಅಂಕಕ್ಕೆ ಕೇಳಿದಾಗ ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಅರ್ಥವನ್ನು ಬರೀಬೇಕು. ಅದಾದ ನಂತರ ಆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತಹ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ, ಅದಾದ ನಂತರ ಸ್ವಲ್ಪ ಆ ಪಾಯಿಂಟ್ಸನ್ನು ವಿವರಿಸುವಂಥದ್ದು, ಮುಕ್ತಾಯವನ್ನು ಕೊಡುವಂಥದ್ದು. ಇವಿಷ್ಟು ಮಾಡಿದರೆ ಸಾಕಾಗ್ತದೆ, ಹೆಚ್ಚು ವಿವರಣೆಯ ಅಗತ್ಯ ಇಲ್ಲ. 1-1.5 ಪುಟದಷ್ಟು ಬರೆದ್ರೆ ಸಾಕಾಗ್ತದೆ. 10 ಅಂಕಕ್ಕೆ ಬಂದಾಗ ನಿಮಗೆ ಪಾಯಿಂಟ್ಸ್ಗಳು ತುಂಬ ಅಗತ್ಯ ಇದೆ. 3 ಪುಟದಿಂದ 4 ಪುಟದಷ್ಟು ನಾವು ಬರಿತಾ ಹೋಗಬೇಕು. ಪಾಯಿಂಟ್ಸ್ಗಳನ್ನು ಸ್ವಲ್ಪ ದೂರ ದೂರದಲ್ಲಿ ಬರೆದುಕೊಂಡು ಮೊದಲು ಅರ್ಥವನ್ನು ಬರಿಬೇಕು. ಅದಾದ ನಂತರ ಇರುವಂತಹ ಪಾಯಿಂಟ್ಸ್ಗಳನ್ನು ಬರೀರಿ. ಅದಾದ ನಂತರ ಪಾಯಿಂಟ್ಸ್ಗಳನ್ನು ವಿವರಿಸಲಿಕ್ಕೆ ಆರಂಭಿಸಬೇಕು. ಪಾಯಿಂಟ್ಸನ್ನು ನಾವೇನು ಮಾಡಬೇಕು, ಒಂದೊಂದು ಪುಟದಲ್ಲಿ ಒಂದು ಎರಡೆರಡು ಪಾಯಿಂಟ್ಸ್ ಬರುವ ರೀತಿಯಲ್ಲಿ ಬರ್ಕೊಂಡು ನಂತರ ಅದಕ್ಕೆ ವಿವರಣೆಯನ್ನು ಬರಿತಾ ಹೋಗಬೇಕು. ಅದನ್ನು ನಾವು 3 ಪುಟ ಅಷ್ಟು ಆಗುವ ತನಕ, 3ರಿಂದ 4 ಪುಟ ಆಗುವಷ್ಟು ತನಕ ಆ ಪಾಯಿಂಟ್ಸ್ಗಳನ್ನು ಬರ್ಕೊಂಡು ನಂತರ ಅದಕ್ಕೆ ವಿವರಣೆಯನ್ನು ಕೊಡ್ತಾ ಹೋಗಿ. ಇಲ್ಲಿ ವಿವರಣೆ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟೂ ವಿವರಣೆಯನ್ನು ಕೊಡಿ. ನಿಮಗೆ ಆ ಒಂದು ವಿವರಣೆ ಪುಸ್ತಕದಲ್ಲಿ ಇರುವ ರೀತಿಯಲ್ಲೇ ಇರಬೇಕು ಏನಿಲ್ಲ. ನೀವು ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ವಿಚಾರಗಳನ್ನು ಕೇಳ್ಕೊಂಡಿದ್ದೀರೋ ಅಥವಾ ಆ ವಿಷಯಕ್ಕೆ ಸಂಬಂಧಪಟ್ಟಂತಹ ಏನೆಲ್ಲ ನಿಮಗೆ ಗೊತ್ತಿದೆಯೋ ಅದನ್ನೇ ಬರಿತಾ ಹೋಗುವಂಥದ್ದು. ವಿವರಣೆಯನ್ನು ನಿಮಗಿಷ್ಟದ ರೀತಿಯಲ್ಲಿ ಬರಿತಾ ಹೋಗುವಂಥದ್ದು, ಆ ಪಾಯಿಂಟ್ಸಿಗೆ ಸಂಬಂಧಪಟ್ಟ ರೀತಿಯಲ್ಲಿ ಬರಿತಾ ಹೋಗುವಂಥ ಕೆಲಸವನ್ನು ಮಾಡಬೇಕಾಗಿರುವಂಥದ್ದು. ಆದ್ದರಿಂದ ಇಲ್ಲಿ ವಿವರಣೆಯ ಬಗ್ಗೆ ಹೆಚ್ಚು ನೀವು ಚಿಂತೆಯನ್ನು ಮಾಡಬೇಡಿ ಸ್ನೇಹಿತರೆ. ನೀವು ಮುಖ್ಯವಾಗಿ ಪಾಯಿಂಟ್ಸ್ನ ಕಡೆಗೆ ಗಮನವನ್ನು ಕೊಡಬೇಕು. ಅದರಲ್ಲಿರುವಂತಹ ಒಂದು 4-5 ಪಾಯಿಂಟ್ಸ್ ಆದರೂ ನಿಮಗೆ ಬಾಯಲ್ಲಿ ಬರಬೇಕು, ಬಾಯ್ಪಾಠ ಆದರೂ ಕಲಿಬಹುದು, ಪಾಯಿಂಟ್ಸ್ಗಳು ಸರಿಯಾಗಿ ಬರಬೇಕು. ಇನ್ನು ನಿಕಲೋ ಮೆಕೆವೇಲಿಯವರ ಬಗ್ಗೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ 10 ಅಂಕಕ್ಕೆ ಬಂದಿದೆ. ಇಲ್ಲಿ ನಾವು ಓದ್ತಾ ಓದ್ತಾ ಹೋಗಬೇಕು. ಅವರ ಭೌತಿಕ ಹಿನ್ನೆಲೆ ಏನು, ಅವರು ಎಲ್ಲಿ ಹುಟ್ಟಿದ್ರು, ಅವರು ನಂತರ ಜೀವನ ಯಾವ ರೀತಿ ಮಾಡಿದರು, ಯಾವ ರೀತಿ ಅವರ ಒಂದು ರಾಜಕೀಯ ಚಿಂತಕರಾಗಿ ಯಾವ ರೀತಿಯ ಗುರಿ ಇತ್ತು ಅವರಿಗೆ, ಅದನ್ನೆಲ್ಲ ಪಾಯಿಂಟ್ಸ್ ಆಗಿ ತಗೊಳ್ಳಿ. ಆ ಪಾಯಿಂಟ್ಸ್ಗಳನ್ನೇ ನಾವು ಬರಿತಾ ಬರಿತಾ ಹೋಗಬೇಕು. ಯಾವುದೇ ಒಂದು ಪ್ರಶ್ನೆಗೆ ಉತ್ತರವನ್ನು ಕಲಿಬೇಕಾದ್ರೆ ನೀವು ಪಾಯಿಂಟ್ಸ್ ಮುಖಾಂತರ ಕಲಿತ್ರೆ ಅದು ನಿಮಗೆ ಸುಲಭದಲ್ಲಿ ಅರ್ಥ ಆಗ್ತದೆ, ಹಾಗೆಯೇ ನೆನಪಲ್ಲಿ ಉಳಿಲಿಕ್ಕೂ ಕೂಡ ಸಹಾಯ ಆಗ್ತದೆ ಸ್ನೇಹಿತರೆ. ಇನ್ನು ಒಂದು ಮುಖ್ಯವಾದ ಘಟಕ, ಘಟಕ 10, ಅಗಸ್ಟ್ ಕಾಮ್ಟ್. ಅಗಸ್ಟ್ ಕಾಮ್ಟರ ಬಗ್ಗೆ ತುಂಬಾ ಪ್ರಶ್ನೆಗಳು ಬರ್ತಾ ಇರ್ತದೆ. ಆದ ಕಾರಣ ಇದನ್ನು ಸ್ಕಿಪ್ ಮಾಡಬಾರ್ದು. ಯಾವುದಾದ್ರೂ ಒಂದು ಪ್ರಶ್ನೆಗಳು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದೇ ಇರ್ತದೆ ಸ್ನೇಹಿತರೆ. ಅದು 10 ಅಂಕದ ಪ್ರಶ್ನೆ ಇರ್ಬೋದು, 15 ಅಂಕದ ಪ್ರಶ್ನೆಗಳಿರ್ಬೋದು. ಮುಖ್ಯವಾಗಿ ಅಗಸ್ಟ್ ಕಾಮ್ಟರವರ ಭೌತಿಕ ಹಿನ್ನೆಲೆ ಅದನ್ನು 10 ಅಂಕಕ್ಕೆ ಕೇಳ್ತಾರೆ. ಅವರು ಹುಟ್ಟಿರುವಂಥದ್ದು ಎಲ್ಲಿ, ನಂತರ ಅವರು ಯಾವ ರೀತಿಯ ಶಿಕ್ಷಣವನ್ನು ಪಡೆದರು, ಅವರು ಎಲ್ಲಿ ಸಮಾಜ ಸೇವೆಯನ್ನು ಮಾಡಿದರು, ಅದಾದ ನಂತರ ಅವರ ಒಂದು ನಿಯಮ, 3 ಹಂತದ ನಿಯಮವನ್ನು ಅವರು ಮಾಡಿದ್ದಾರೆ. ಆ 3 ಹಂತದ ನಿಯಮವನ್ನು ಸರಿಯಾಗಿ ಕಲಿತುಕೊಳ್ಬೇಕು ನೀವು.
ಈಗ ತೃತೀಯ ಬಿ ಎಗೆ ಬಂದಿದ್ದೀರಾ. ಪ್ರಥಮ ಬಿ ಎಲ್ಲಿ ಸಮಾಜಶಾಸ್ತ್ರದಲ್ಲಿ ಅಗಸ್ಟ್ ಕಾಮ್ಟರ್ ಅವರ ಬಗ್ಗೆ ನೀವು ಕಲ್ತಿದ್ರೆ ಇದನ್ನು ನೋಡಿದ ತಕ್ಷಣ ಆ ಓದಿದ್ದು ನೆನಪಲ್ಲಿ ಇರ್ತದೆ. ಕೆಲವೊಂದು ಸ್ವಲ್ಪ ಸಣ್ಣ ಪುಟ್ಟ ವಿಚಾರಗಳು. ಈ ಮೂರು ಹಂತಗಳ ನಿಯಮವನ್ನು ನಾವು ಪ್ರಥಮ ಬಿ.ಎ ಸಮಾಜಶಾಸ್ತ್ರದಲ್ಲಿ ಕಲ್ತಿರ್ತೇವೆ. ಇದೇ ರೀತಿಯ ಮೂರು ಹಂತಗಳ ನಿಯಮ ಅದೇ ರೀತಿಯಲ್ಲಿ ಇಲ್ಲಿರುವಂಥದ್ದು. ಮೂರು ಹಂತಗಳ ನಿಯಮ ಇರುವಂಥದ್ದು ಕಾಲ್ಪನಿಕ ಹಂತ, ಅಮೂರ್ತ ಹಂತ, ವೈಜ್ಞಾನಿಕ ಹಂತ ಅಂತ ಮೂರು ಹಂತಗಳಿದೆ. ಈ ಮೂರು ಹಂತಗಳನ್ನು ವಿವರಿಸಬೇಕು. ನೋಡಿ, ಇಲ್ಲಿ ಒಂದು ಕಾಲಮ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಓದ್ಕೊಂಡ್ರೂ ಕೂಡ ನಿಮಗೆ ಬೇಗ ನೆನಪಲ್ಲಿ ಉಳಿಯುತ್ತದೆ. ಅವರ ಒಂದು ಮೂರು ಹಂತಗಳ ನಿಯಮ ಕಾಲ್ಪನಿಕ ಹಂತ, ಅಮೂರ್ತ ಹಂತ, ಆಮೇಲೆ ವೈಜ್ಞಾನಿಕ ಹಂತ. ಕಾಲ್ಪನಿಕ ಹಂತದಲ್ಲಿ ಸಾಮಾಜಿಕ ಸ್ವಭಾವ, ಮಿಲಿಟರಿ ಸಮಾಜ, ಇಲ್ಲಿ ಕಾನೂನು ಸಮಾಜ, ಇಲ್ಲಿ ಕೈಗಾರಿಕಾ ಸಮಾಜ, ಇಲ್ಲಿ ಕುಟುಂಬ, ರಾಷ್ಟ್ರ, ಮಾನವೀಯತೆ. ಇದೇ ರೀತಿಯಲ್ಲಿ ಅವರು ಒಂದು ಅನುಕ್ರಮವಾಗಿ ಈ ರೀತಿ ಕೊಟ್ಟಿದ್ದಾರೆ ನೋಡಿ. ಮೂರು ಹಂತಗಳ ನಿಯಮ ಮೇಲೆ ವಿಜ್ಞಾನ ಶ್ರೇಣಿಯಲ್ಲಿ ಬರುವಂಥದ್ದು ಕಾಣ್ಬೋದು. ಅಗಸ್ಟ್ ಕಾಮ್ಟರ್ ಅವರ ವಿಜ್ಞಾನ ಶ್ರೇಣಿ ಏನೆಲ್ಲ ಹೇಳುವಂಥದ್ದು ಇಲ್ಲಿ ನೋಡಿ. ಇಲ್ಲಿ ನಾನು ಅಂಡರ್ಲೈನನ್ನು ಮಾಡಿಕೊಂಡಿದ್ದೇನೆ. ಇದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ತಗೊಳ್ಬೋದು. ಅಗಸ್ಟ್ ಕಾಮ್ಟರ್ ಅವರ ಶ್ರೇಣೀಕೃತ ವಿಜ್ಞಾನಗಳು ಗಣಿತಶಾಸ್ತ್ರ, ಖಗೋಳಶಾಸ್ತ್ರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಸಮಾಜಶಾಸ್ತ್ರ, ಇವುಗಳನ್ನೇ ಪಾಯಿಂಟ್ಸ್ ಆಗಿ ತಗೊಳ್ಳಿ. ಅದನ್ನೇ ನೀವು ಪಾಯಿಂಟ್ಸ್ ರೀತಿಯಲ್ಲಿ ಬರ್ಕೊಂಡು ಹೋದರೆ ಆಯಿತು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಘಟಕ ಅದು. ಹಾಗೆ ಘಟಕ 11 ಕೂಡ ಮುಖ್ಯವಾಗಿರುವಂಥದ್ದು ಹರ್ಬರ್ಟ್ ಸ್ಪೆನ್ಸರ್ ಅವರದು. ಅವರ ವಿಕಾಸ ಸಿದ್ಧಾಂತ 15 ಅಂಕಕ್ಕೆ, ಅವರ ಸಮಾಜದ ವಿಧಗಳು 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು, ಅವರ ಭೌತಿಕ ಹಿನ್ನೆಲೆ, ವಿಕಾಸದ ಸಿದ್ಧಾಂತಗಳು, ಅವರು ಮಾಡಿರುವಂತಹ ಸಿದ್ಧಾಂತಗಳಿವಿಷ್ಟಿವೆ. ಆ ಒಂದು ಸಿದ್ಧಾಂತದ ಪಾಯಿಂಟ್ಸ್ಗಳನ್ನು ತಿಳ್ಕೊಂಡು ಆ ಪಾಯಿಂಟ್ಸ್ಗಳನ್ನಷ್ಟೇ ಬರೆದು ವಿವರಿಸ್ತಾ ವಿವರಿಸ್ತಾ ಹೋಗಬೇಕು ಸ್ನೇಹಿತರೆ. ಅದಾದ ನಂತರ ಅವರಲ್ಲಿ ಸಮಾಜದ ವಿಧಗಳ ಬಗ್ಗೆ ಹೇಳಿದ್ದಾರೆ. ಸರಳ ಸಮಾಜ, ಸಂಯುಕ್ತ ಸಮಾಜ, ಅದೆಲ್ಲ ಅವರ ಒಂದು ಸಮಾಜದ ವಿಧಗಳು 5 ಅಂಕಕ್ಕೆ ಬಂದಿದೆ, ಅದನ್ನು ಓದ್ಕೊಳ್ಬೇಕು. ಅದಾದ ನಂತರ ಎಮಿಲೆ ಡರ್ಕಿಮ್. ಎಮಿಲೆ ಡರ್ಕಿಮ್ ಅಂತ ಹೇಳಿದ ತಕ್ಷಣ ನಿಮಗೆ ನೆನಪಾಗುವಂಥದ್ದು ಆತ್ಮಹತ್ಯೆಯ ಸಿದ್ಧಾಂತವನ್ನು ಅವರು ಮಾಡಿರುವಂಥದ್ದು. ಅದರಿಂದ ಅದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅವರ ಆತ್ಮಹತ್ಯೆಯ ಸಿದ್ಧಾಂತವನ್ನು ವಿವರಿಸಿ ಎನ್ನುವಂಥದ್ದು 10 ಅಂಕಕ್ಕೆ. ಅದೇ ರೀತಿ ಎಮಿಲೆ ಡರ್ಕಿಮ್ ಅವರ ಸಾಮಾಜಿಕ ವಾಸ್ತವಾಂಶವನ್ನು ಕೂಡ ಕಲ್ತ್ಕೊಳ್ಳಿ. ಸಾಮಾಜಿಕ ವಾಸ್ತವಾಂಶ ಲಕ್ಷಣಗಳು ಬಾಹ್ಯ, ನಿರ್ಬಂಧಪಡಿಸು, ಇದೆಲ್ಲ ಅದರ ಪಾಯಿಂಟ್ಸ್ಗಳಾಗಿರುವಂಥದ್ದು. ಇನ್ನು ಎಮಿಲೆ ಡರ್ಕಿಮ್ ಅವರ ಆತ್ಮಹತ್ಯೆ ಸಿದ್ಧಾಂತವನ್ನು ಓದಲೇಬೇಕಾಗಿರುವಂತಹ ಪ್ರಶ್ನೆ. ಇದರ ಅಧ್ಯಯನವನ್ನು 15 ಅಂಕಕ್ಕೂ ಕೂಡ ಕೇಳ್ತಾರೆ, ಕೆಲವೊಮ್ಮೆ 10 ಅಂಕಕ್ಕೂ, 10 ಅಂಕದ ಪ್ರಶ್ನೆ ಆಗಿರುವಂಥದ್ದು ಅದು ಹೆಚ್ಚಾಗಿ, ಕೆಲವೊಮ್ಮೆ 15 ಅಂಕಕ್ಕೂ ಕೂಡ ಕೇಳ್ತಾರೆ. ಇನ್ನು ಬ್ಲಾಕ್ 3ಕ್ಕೆ ಬಂದಾಗ ಕಾರ್ಲ್ ಮಾರ್ಕ್ಸ್ ಅವರ ವರ್ಗ ಸಂಬಂಧ ಹೋರಾಟ, ವರ್ಗ ಹೋರಾಟ ಸಿದ್ಧಾಂತವನ್ನು ಓದ್ಕೊಳ್ಳಿ. ಅದು ಆ ಪ್ರಶ್ನೆಯನ್ನು ಅವರು ಕೇಳುವಂಥದ್ದು. ಹಾಗೆ ಅಲ್ಲಿ ಪೆಟ್ರಿಸಿಯನ್ಸ್ ಮತ್ತು ಪ್ಲೆಬಿಯನ್ಸ್ ಅವರು ಜಮೀನ್ದಾರರು ಮತ್ತು ಗುಲಾಮರ ಬಗ್ಗೆ ಹೇಳಿರುವಂಥದ್ದು, ಅದನ್ನು ನಾವು ಓದ್ಕೊಳ್ಬೇಕು.
ವರ್ಗ ಹೋರಾಟ ಸಿದ್ಧಾಂತದ ಬಗ್ಗೆ ಇಲ್ಲಿದೆ ನೋಡಿ ಪಾಯಿಂಟ್ಸ್ಗಳು. ಇದನ್ನು ನೀವು ಓದ್ಕೊಂಡ್ರೆ ವರ್ಗ ಹೋರಾಟ ಸಿದ್ಧಾಂತವನ್ನು ಕೂಡ ನಮಗೆ ಬರೀಲಿಕ್ಕೆ ಆಗ್ತದೆ. ಪುಟ ಸಂಖ್ಯೆ 148, 149ರಲ್ಲಿ ವರ್ಗ ಹೋರಾಟ ಸಿದ್ಧಾಂತದ ಬಗ್ಗೆ ಇದೆ. ಇನ್ನು ಮ್ಯಾಕ್ಸ್ ವೆಬರ್ ಅವರ ಕೃತಿಗಳು 5 ಅಂಕಕ್ಕೆ, ಅವರ ನೌಕರಶಾಹಿ ಅವರ ಬಗ್ಗೆ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಯಾವ ರೀತಿಯ ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ಬರಿತಾ ಹೋಗಿ. ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಂಡ್ರೆ ನಿಮಗೆ ಬರೀಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಇನ್ನು ಮ್ಯಾಕ್ಸ್ ವೆಬರ್ ಅವರ ನೌಕರಶಾಹಿಯ ಕೆಲವು ಲಕ್ಷಣಗಳಿದೆ ನೋಡಿ. ಇದನ್ನೇ ನಾವು ನೌಕರಶಾಹಿತ್ವ, ಅವರು ಯಾವುದೇ ಒಂದು ನೌಕರಶಾಹಿತ್ವದ ಬಗ್ಗೆ ಕೇಳಿದಾಗ ಈ ಎಲ್ಲ ಪಾಯಿಂಟ್ಸ್ಗಳನ್ನು ಬರೆದ್ರಾಯಿತು. 170ರ ಪುಟ ಸಂಖ್ಯೆಯಲ್ಲಿ ನೌಕರಶಾಹಿತ್ವದ ಬಗ್ಗೆ ಇದೆ ನೋಡಿ, ನೌಕರಶಾಹಿತ್ವದ ಲಕ್ಷಣಗಳು. ಇನ್ನು ಬರುವಂಥದ ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು WI Thomas. But WI Thomas ಅವರ ಮಾನವನ ವ್ಯಕ್ತಿತ್ವ ಕೇಳ್ತಾರೆ. ಕೇಳುವಂತಹ ಒಂದು ಪ್ರಶ್ನೆ ಮಾನವನ ವ್ಯಕ್ತಿತ್ವದ ಬಗ್ಗೆ 5 ಅಂಕಕ್ಕೆ ಬಂದಿದೆ ನೋಡಿ. 5 ಅಂಕಕ್ಕೆ ಮನೋಭಾವನೆಗಳು ಮತ್ತು ಅಪೇಕ್ಷೆಗಳು, ಮನೋಭಾವನೆಯ ಗುಣಲಕ್ಷಣಗಳನ್ನು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕಕ್ಕೆ ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದರ ಪಾಯಿಂಟ್ಸ್ಗಳು ಎಲ್ಲಿವೆ ನೋಡಿ, ಅದನ್ನು ಪುಟ್ಟದಾಗಿ ಪಾಯಿಂಟ್ಸ್ಗಳಾಗಿ ಮಾಡಿಕೊಂಡು ನಾವು ಓದ್ಕೊಳ್ಬೇಕು. ಸ್ವಲ್ಪ ದೊಡ್ಡದಾದ ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ, ಒಟ್ಟು 9 ಪಾಯಿಂಟ್ಸ್ಗಳಿದೆ ಅದರಲ್ಲಿ. ಹಾಗೆ ವ್ಯಕ್ತಿತ್ವ ವರ್ಗೀಕರಣ, ವ್ಯಕ್ತಿತ್ವ ವರ್ಗೀಕರಣವನ್ನು ಕೂಡ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಫ್ರಾಂಕ್ಲಿನ್ ಹೆನ್ರಿ ಗಿಡ್ಡಿಂಗ್ ಅವರ ಪ್ರಭೇದ ಪ್ರಜ್ಞೆ ನೋಡಿ. ಫ್ರಾಂಕ್ಲಿನ್ ಹೆನ್ರಿ ಗಿಡ್ಡಿಂಗ್ ಅವರ ಪ್ರಭೇದ ಪ್ರಜ್ಞೆ 10 ಅಂಕಕ್ಕೆ ಕೇಳ್ತಾರೆ. 10 ಅಂಕಕ್ಕೆ ಮತ್ತೊಮ್ಮೆ 5 ಅಂಕಕ್ಕೆ ಕೇಳಿದ್ದಾರೆ. ಇಲ್ಲಿ 4 ರೀತಿಯ ಪ್ರಭೇದ ಪ್ರಜ್ಞೆ ಇದೆ: ಸಾಮಾಜಿಕವಲ್ಲದ, ಸಮಾಜದ ವಿರೋಧಿ, ಮಿಥ್ಯಾ ಸಾಮಾಜಿಕ ಮತ್ತು ಸಾಮಾಜಿಕ ವರ್ಗ ಎನ್ನುವಂತಹ ಪಾಯಿಂಟ್ಸ್ಗಳು ಅದರಲ್ಲಿದೆ. ಇನ್ನು WEG Sumner ಅವರ ಪ್ರಕಾರ ಅದು ಅಷ್ಟು ಪ್ರಶ್ನೆಗಳು ಇಂಪಾರ್ಟೆಂಟ್ ಪ್ರಶ್ನೆ ಅದರಲ್ಲಿ ಬಂದಿಲ್ಲ. ಇನ್ನು ಉಳಿದಿರುವಂಥದ್ದು ಥಾಮಸ್ ಮೋರೋ. ಥಾಮಸ್ ಮೋರೋ ಅವರ ಒಂದು ಪ್ರಶ್ನೆ ಬಂದಿದೆ ಅಂತ ನೋಡ್ರೆ, ಯುಟೋಪಿಯಾ ಸಾಮಾಜಿಕ ವ್ಯವಸ್ಥೆ 5 ಅಂಕಕ್ಕೆ ಕೇಳಿದ್ದಾರೆ. ಯುಟೋಪಿಯಾದ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ತಿಳಿಸಿ ಅಂತ ಪುಟ ಸಂಖ್ಯೆ 235ರಲ್ಲಿದೆ ನೋಡಿ. ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ಯು ಅಂದರೆ ಇಲ್ಲ, ಟುಪ್ಸ್ ಅಂದರೆ ಸ್ಥಳ. ಯುಟೋಪಿಯಾದ ಗುಣಲಕ್ಷಣಗಳು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಕೇಳಿರುವಂತಹ ಪ್ರಶ್ನೆ, ಕೇಳುವಂತಹ ಪ್ರಶ್ನೆ. ಯುಟೋಪಿಯಾದ ಸಮಾಜದ ಲಕ್ಷಣಗಳು: ಆರ್ಥಿಕ ಸಮಾನತೆ, ನಿರುದ್ಯೋಗ ಸಮಸ್ಯೆಯ ಅನುಪಸ್ಥಿತಿ, ಸಹಕಾರ ಮಹತ್ವ, ಶೋಭಾಚಾರದ ಅನುಪಸ್ಥಿತಿ, ಶಿಕ್ಷಣದ ಬಗೆಗಳು, ಶಿಕ್ಷೆ, ಯುದ್ಧದ ಅನುಪಸ್ಥಿತಿ. ಒಟ್ಟು 7 ಪಾಯಿಂಟ್ಸ್ಗಳು ನಾವು ಅದರಲ್ಲಿ ಕಾಣ್ಬೋದು. ಅದನ್ನು ಓದ್ಕೊಳ್ಳಿ, ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ 4ಕ್ಕೆ ಬಂದಾಗ ಕಾರ್ಲ್ ಮ್ಯಾನ್ ಹಿಮ್ ಅವರ 5 ಅಂಕದ ಪ್ರಶ್ನೆ ಬಂದಿದೆ. ಭೌತಿಕ ಹಿನ್ನೆಲೆ ಇರ್ಬೋದು ಅಥವಾ ಯಾವುದೇ ಅವರ ಒಂದು ಕಾರ್ಲ್ ಮ್ಯಾನ್ಹೈಮಿನ ಜ್ಞಾನದ ವಿಧಿವತ್ತವಾದ ವಿಶ್ಲೇಷಣೆಗಳನ್ನು ನಾವು ನೋಡಿದರೆ ಇಲ್ಲಿ ಪಾಯಿಂಟ್ಸ್ಗಳಿದೆ, ಆ ಪಾಯಿಂಟ್ಸ್ಗಳನ್ನು ಕಲಿತುಕೊಳ್ಳಿ. ಸ್ವಲ್ಪ ಪಾಯಿಂಟ್ಸ್ ಸಿಕ್ಕಿದರೆ ಸಾಕು ನಮಗೆ, ಆಗ ಅವರ ವಿಚಾರವಾಗಿ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಮನುವಿನ ಬಗ್ಗೆ ಕೇಳಿದಾಗ ಮಹಿಳಾ ಅಂತಸ್ತಿನ ಬಗ್ಗೆ 15 ಅಂಕಕ್ಕೆ ಕೇಳಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಮನುಸ್ಥಿತಿ, ಮನುವಿನ ಧರ್ಮದ ಮೂಲಗಳ ಬಗ್ಗೆ, ಮನುವಿನ ಧರ್ಮದ ಮೂಲಗಳ ಬಗ್ಗೆ, ಹಾಗೆಯೇ ಎಲ್ಲ ರೀತಿಯ ವರ್ಣದ ಬಗ್ಗೆಯಲ್ಲಿ ಕೊಟ್ಟಿದ್ದಾರೆ. ಮಹಿಳಾ ಅಂತಸ್ತು, ಮನುವಿನವರ ಮಹಿಳಾ ಅಂತಸ್ತಿನ ಬಗ್ಗೆ ಕೇಳಿ ತಿಳಿಸಿ ಅಂತ ಹೇಳಿದ್ದಾರೆ. ಇದರಲ್ಲಿ ನಾವೇ ಪಾಯಿಂಟ್ಸ್ ಮಾಡಿಕೊಂಡು ಓದ್ಕೊಳ್ಬೇಕು. ಅವರು ನೇರವಾಗಿ ಪ್ಯಾರಾಗ್ರಾಫ್ ರೀತಿಯಲ್ಲಿ ಕೊಟ್ಟಿದ್ದಾರೆ, ನಾವೇ ಪಾಯಿಂಟ್ಸ್ ಮಾಡಿಕೊಂಡು ಓದ್ಕೊಳ್ಬೇಕಾಗ್ತದೆ. ಆ ರೀತಿಯಾಗಿ ಓದ್ಕೊಂಡ್ರೂ ಕೂಡ ನಾವು ಪಾಯಿಂಟ್ಸ್, ಚಿಕ್ಕ ಪಾಯಿಂಟ್ಸ್ ನಮಗೆ ಸಿಕ್ಕಿದರೆ ಸಾಕು ಅದನ್ನು ವಿವರಿಸಲಿಕ್ಕೆ. ಇನ್ನು ಬರುವಂತಹ ಘಟಕ 21 ಕೌಟಿಲ್ಯ. ಕೌಟಿಲ್ಯ ಪಾಠದಿಂದ ಯಾವ ಪ್ರಶ್ನೆಗಳು ಬಂದಿದೆ? ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೌಟಿಲ್ಯನ ಪಾಠದಿಂದ ಬಂದಿಲ್ಲ. ಇನ್ನು ಬರುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪಾಠ ಬಸವಣ್ಣನವರ ಬಗ್ಗೆ, ಬಸವೇಶ್ವರರ ಬಗ್ಗೆ, ಅವರ ಒಂದು ಭೌತಿಕ ಹಿನ್ನೆಲೆಯಾಗಿರ್ಬೋದು, ಅವರ ಒಂದು ಸಾಮಾಜಿಕ ಚಳುವಳಿ ಆಗಿರ್ಬೋದು, ಅವರ ಕಾಯಕದ ಪರಿಕಲ್ಪನೆ ಎಲ್ಲವನ್ನು ಕೂಡ ಓದ್ಕೊಳ್ತಾ ಹೋಗಬೇಕು. ಅವರ ಬಗ್ಗೆ, ಅವರು ಮಾಡಿರುವ ವಿಚಾರಗಳ ಬಗ್ಗೆ, ಮಹಿಳೆಯ ಅಂತಸ್ತಿನ ಬಗ್ಗೆ ಎಲ್ಲ ಓದ್ಕೊಳ್ಳಿ. ಇದಾದ ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮತ್ತೊಂದು ಘಟಕ ಮೋಹನ್ ದಾಸ್ ಕರಮಚಂದ ಗಾಂಧೀಜಿಯವರ ಬಗ್ಗೆ, ಅವರ ಸತ್ಯಾಗ್ರಹದ ಬಗ್ಗೆ ಓದ್ಕೊಳ್ಬೇಕು. ಮೊದಲಿಗೆ ಅವರ ಜೀವನದ ಚಿತ್ರಣದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಅದಾದ ನಂತರ ನೀವು ಅವರ ಒಂದು ಚಳುವಳಿಗೆ, ಹೋರಾಟಕ್ಕೆ ಬನ್ನಿ. ಹೋರಾಟದಲ್ಲಿ ಸತ್ಯಾಗ್ರಹದ ಬಗ್ಗೆ ಇದೆ. ಬೇರೆ ಬೇರೆ ರೀತಿಯ ಸತ್ಯಾಗ್ರಹಗಳನ್ನು ಅವರು ಮಾಡಿದ್ದಾರೆ, ಯಾವ ಕಾರಣಕ್ಕಾಗಿ ಮಾಡಿದ್ದಾರೆ ಎನ್ನುವಂತೆಲ್ಲ ಈ ಒಂದು ಪಾಯಿಂಟ್ಸಲ್ಲಿ ನಾವು ಕಾಣ್ಬೋದು. ಅದನ್ನೇ ನಾವು ಬರಿತಾ ಹೋಗಬೇಕು. ಹಾಗೆ ಸತ್ಯಾಗ್ರಹದ ವಿಧಗಳಿದೆ ನೋಡಿ, ಇಲ್ಲಿರುವಂಥ ಸತ್ಯಾಗ್ರಹಗಳು, ಹಾಗೆ ಅವರು ಯಾವ ಕಾರಣಕ್ಕಾಗಿ ಅದನ್ನೆಲ್ಲ ಮಾಡಿದ್ದಾರೆ ಎನ್ನುವಂಥದ್ದನ್ನು ಸಾರಾಂಶದಲ್ಲಿ ಕೂಡ ನಾವು ತಿಳ್ಕೊಳ್ಬಹುದಾಗಿದೆ. ಇದಾದ ನಂತರ ಮತ್ತೊಂದು ಇಂಪಾರ್ಟೆಂಟ್ ಆಗಿರುವಂತಹ ಘಟಕ ಡಾಕ್ಟರ್ BR Ambedkar ಅವರದು. ಡಾಕ್ಟರ್ BR Ambedkar ಅವರ ಒಂದು ಮಹಿಳೆಯರ ಕುರಿತ ಅವರ ಅಭಿಪ್ರಾಯ, ಜಾತಿ ಹಾಗೂ ಅಸ್ಪೃಶ್ಯತೆಯ ಬಗ್ಗೆ, ಗ್ರಾಮಾಭಿವೃದ್ಧಿ ಬಗ್ಗೆ, ಸಾಮಾಜಿಕ ಚಳವಳಿಯ ಬಗ್ಗೆ, ಒಟ್ಟಿನಲ್ಲಿ ಅವರು ಮಾಡಿರುವಂತಹ ಒಂದು ಸಾಮಾಜಿಕ ವ್ಯವಸ್ಥೆಯ ಬಗೆಗಿನ ಅಭಿಪ್ರಾಯಗಳನ್ನು ನಾವು ಬರೀಬೇಕು. ಇದು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಪುಟ ಸಂಖ್ಯೆ 347ರಲ್ಲಿದೆ ನೋಡಿ. ಪುಟ ಸಂಖ್ಯೆ 347ರಲ್ಲಿ ಅವರ ಬಗ್ಗೆ ಸಂಪೂರ್ಣ ವಿವರಣೆ ಇದೆ. ಅವರ ಒಂದು ಅಸ್ಪೃಶ್ಯತೆಯ ಸಿದ್ಧಾಂತ ಇರ್ಬೋದು, ಮಹಿಳೆಯರಿಗೋಸ್ಕರ ಅವರು ಚಳುವಳಿ ಮಾಡಿರುವಂಥದ್ದು, ಅದೆಲ್ಲ ಕೂಡ ನಮಗೆ ಇಲ್ಲಿ ಸಿಗ್ತದೆ. ಹಾಗೆಯೇ ನಿಮಗೆ ಅವರ ಒಂದು ಮಾಹಿತಿಯ ಬಗ್ಗೆ ಸಾರಾಂಶದಲ್ಲಿ ಕೂಡ ಇನ್ನಷ್ಟು ವಿಚಾರಗಳನ್ನು ನಾವು ಕಾಣ್ಬೋದು. ಈ ಒಂದು ಸಾರಾಂಶವನ್ನು ಓದಿದರೆ ಸಾಧಾರಣವಾಗಿ ಹಲವು ಪಾಯಿಂಟ್ಸ್ಗಳನ್ನು ನಾವು ಬರಿತಾ ಹೋಗಲಿಕ್ಕೆ ಇದು ತುಂಬಾ ಸಹಕಾರಿಯಾಗ್ತದೆ. ಆ ಸಾರಾಂಶವನ್ನು ನೋಡ್ಕೊಳ್ಳಿ. ಈಗಾಗಲೇ ನಾನು ನಿಮಗೆ ಇದರ ಪ್ರಶ್ನೆ ಪತ್ರಿಕೆಯನ್ನು ಕೂಡ ತೋರಿಸಿದ್ದೆ. ಮತ್ತೊಮ್ಮೆ ಯಾರೆಲ್ಲ ನೋಡಲಿಲ್ವೋ ಒಮ್ಮೆ ಮತ್ತೊಮ್ಮೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಳ್ಳಿ. ಇದು ಅಂತಿಮ ಬಿ.ಎ ಸಮಾಜಶಾಸ್ತ್ರ ಪೇಪರ್ 5 ಕೋರ್ಸ್ 5ರಲ್ಲಿರುವಂತಹದ್ದು. ಇದರಲ್ಲಿ ವಿಭಾಗ ಎಯಲ್ಲಿ 5 ಅಂಕದ ಪ್ರಶ್ನೆಗಳು ಬಂದಿರುವಂಥದ್ದು. ನೈತಿಕ ವಿಕಾಸ, ಮಾನವತೆಯ ಧರ್ಮ, ಬಸವೇಶ್ವರರ ಬಗ್ಗೆ, ಸೈನಿಕ ಮತ್ತು ಕೈಗಾರಿಕಾ ಸಮಾಜದ ಲಕ್ಷಣ, ಸಾಮಾಜಿಕ ವಾಸ್ತವಾಂಶ, ದ್ವಂದ್ವಾತ್ಮಕ ಭೌತಿಕವಾದ. ಇನ್ನು 10 ಅಂಕದ ಪ್ರಶ್ನೆಗಳು. ಹರ್ಬರ್ಟ್ ಸ್ಪೆನ್ಸರ್ ಅವರ ವಿಕಾಸ ಸಿದ್ಧಾಂತ, ಮಾನವತಾ ಧರ್ಮ ಎಂದರೇನು, ಲೋಕರೂಢಿ ಮತ್ತು ನೈತಿಕ ನಿಯಮಗಳ ಕುರಿತು ಸಮ್ಮರ್ ಅವರ ದೃಷ್ಟಿಕೋನ, ಎಮಿಲೆ ಡರ್ಕಿಮ್ ಅವರ ವರ್ಗೀಕರಿಸಲ್ಪಟ್ಟ ಆತ್ಮಹತ್ಯೆಯ ಪ್ರಕಾರ, ವೆಬರ್ ಅವರ ಸಾಮಾಜಿಕ ಕ್ರಿಯಾ ಸಿದ್ಧಾಂತ. ವಿಭಾಗ ಸಿಯಲ್ಲಿ ಅಗಸ್ಟ್ ಕಾಮ್ಟರ್ ಅವರ 3 ಹಂತಗಳ ಸೂತ್ರ. ಇದೊಂದು ಸ್ನೇಹಿತರೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ನೀವು ಓದ್ಕೊಳ್ಳೇಬೇಕು, ಕಲ್ತ್ಕೊಳ್ಳೇಬೇಕಾಗಿರುವಂಥದ್ದು. ಅವರು ಕೆಲವೊಮ್ಮೆ 15 ಅಂಕಕ್ಕೆ, ಕೆಲವೊಮ್ಮೆ 10 ಅಂಕಕ್ಕೆ, ಕೆಲವೊಮ್ಮೆ 5 ಅಂಕಕ್ಕೂ ಕೂಡ ಕೇಳುವಂಥ ಒಂದು ಪ್ರಶ್ನೆ ಅಂದರೆ ಅಗಸ್ಟ್ ಕಾಮ್ಟರ್ ಅವರ 3 ಹಂತಗಳ ನಿಯಮ. ಆಮೇಲೆ ಎಮಿಲೆ ಡರ್ಕಿಮ್ ಅವರ ಆತ್ಮಹತ್ಯೆಯ ಸಿದ್ಧಾಂತ, ಅದು ಕೂಡ ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ವರ್ಗ ಸಂಘರ್ಷದ ಸಮಾಜದ ಅಭಿವೃದ್ಧಿಗೆ ಕೊಡುಗೆ, ಥಾಮಸ್ ಮೋರ್ ಅವರ ಯುಟೋಪಿಯಾದ ಕೃತಿಯಲ್ಲಿ ಹೇಳಿರುವಂಥ ವಿಚಾರಗಳು, ಸಮಕಾಲೀನ ಸಮಾಜದಲ್ಲಿ ಮಹಾತ್ಮ ಗಾಂಧೀಜಿಯವರ ಸತ್ಯಾಗ್ರಹದ ಪರಿಕಲ್ಪನೆ. ನೋಡಿ, ಮಹಾತ್ಮ ಗಾಂಧೀಜಿಯವರ ಸತ್ಯಾಗ್ರಹ, ಅಂಬೇಡ್ಕರ್ ಅವರ ಸಾಮಾಜಿಕ ಚಳುವಳಿಗಳು, ಬಸವಣ್ಣನವರ ಚಳುವಳಿಗಳು, ಈ 3 ಚಳುವಳಿಗಳು ಅಥವಾ ಸಾಮಾಜಿಕ ಹೋರಾಟಗಳಿದೆಯಲ್ಲ, ಅದರ ಬಗ್ಗೆ ತುಂಬಾ ಪ್ರಶ್ನೆಗಳು ಬರುತ್ತದೆ. ಗಾಂಧೀಜಿಯವರ ಬಗ್ಗೆ, ಅಂಬೇಡ್ಕರ್ ಅವರ ಬಗ್ಗೆ, ಬಸವಣ್ಣನವರ ಬಗ್ಗೆ, ಈ 3 ಸಾಮಾಜಿಕ ಚಳುವಳಿಗಳನ್ನು ಕೂಡ ನೀವು ಓದ್ಕೊಳ್ಳೇಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು. ಹೀಗೆ ಕೆಲವೊಂದು ಪ್ರಶ್ನೆಗಳು ನಾವು ಓದ್ಕೊಳ್ಳೇಬೇಕಾಗಿರುವಂಥದ್ದು. ನಾನಿಲ್ಲಿ ತೋರಿಸಿರುವಂತಹ ಎಲ್ಲ ಪ್ರಶ್ನೆಗಳು ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಗುರುತನ್ನು ಹಾಕ್ಕೊಂಡು ನಿಮಗೆ ತಿಳಿಸ್ತಾ ಇರುವಂಥದ್ದು. ಈ ಎಲ್ಲ ಪ್ರಶ್ನೆಗಳು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಾಗಿದೆ. ಸಾಧ್ಯ ಆದಾಗ ಎಲ್ಲವನ್ನು ಕೂಡ ಓದ್ಕೊಳ್ಳಿ. ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ಕವರ್ ಮಾಡಲಿಕ್ಕೆ ಪ್ರಯತ್ನಿಸಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.